ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಜಾತ್ರಾ ಮಹೋತ್ಸವದ ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನದ ವೇದಿಕೆಯಲ್ಲಿ ಆರೋಗ್ಯ ಇಲಾಖೆ ಆಯೋಜಿಸಿದ್ದ ಕಾರ್ಯಕ್ರಮ ಉದ್ಘಾಟಿಸಿದ ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಅಶ್ವಥ್ ನಾರಾಯಣ್. ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಮಾಜಿ ಶಾಸಕ ಡಾಕ್ಟರ್ ಸಿಎಂ ರಾಜೇಶ್ ಗೌಡ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಪ್ರಸೂತಿ ತಜ್ಞ ಡಾಕ್ಟರ್ ಡಿಎಂ ಗೌಡ, ಬೆಂಗಳೂರು ಉದ್ಯಮಿ ಅಂಜನಾಮೂರ್ತಿ, ನಾದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್, ತಾಲೂಕು ಪಂಚಾಯಿತಿ ಸಹಾಯಕ ಕಾರ್ಯನಿರ್ವಹಣಾ ಅಧಿಕಾರಿ ಕನಕಪ್ಪ, ಮುಖಂಡರಾದ ಆರ್ಕೆ ಮಾರುತಿ, ಪಿಡಿಒ ಲಕ್ಷ್ಮೀಬಾಯಿ, ವೆಂಕಟೇಶ ಮೂರ್ತಿ, ಕಾರ್ಯದರ್ಶಿ ತಿಪ್ಪೇಸ್ವಾಮಿ ಸೇರಿದಂತೆ ಹಲವಾರು ಆಶಾ ಕಾರ್ಯಕರ್ತೆಯರು, ನೂರಾರು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಓಂಕಾರೇಶ್ವರ ಪ್ರಚೋದಯಾತ್. ಮಂಗಳಂ ವಿನೋದಾಯ ಸಾರ್ವಭೌಮಾಯ ಮಂಗಳಂ. ಶಾಂತಿ ಶಂಕೆ ಚಕ್ರೀಜನಂದಕೆ ಶ್ರೀಮಾನ್ ನಾರಾಯಣೋ ವಿಷ್ಣುರ್ವಾಸುದೇವೋ ವಿರಕ್ಷತೋ ಸಮಸ್ತ ಸನ್ಮ.
ಸರ್.
ದೊಡ್ಡ ಸಂಸ್ಥೆ ಇದೆ ಅಲ್ಲಿ. ತಮ್ಮ ಮೆಡಿಕಲ್ ಕಾಲೇಜ್ ಮಾಡ್ಲಿಲ್ವಲ್ಲ ತಾವು?
ಅವ್ರು ಬಂದಿರೋ ಡಾಕ್ಟರ್.
ಚಿತ್ತಾನಂದ್ ಬರ್ಲಿಲ್ಲ.
ಸುಮಾರು ಕಡೆ ನಮ್ಮ ಬೇಕಾದ್ರೆ ಸರ್ ಕರ್ಕೊಂಡು
ಈ ಮಾಡಿದ್ರ ನೀವೆಲ್ಲ? ಬಹಳ ಒಳ್ಳೆಯದು. ಅಂದ್ರೆ ತೆಂಗಲ್ಲು ಇದೆಲ್ಲ ಇದು ಮೇವು ಬೆಳೆ, ಗೊಬ್ಬರಕ್ಕೆ ಇದಾಗುತ್ತೆ. ಅದ್ರ ಮಧ್ಯೆ ಇದನ್ನೆಲ್ಲ ಮಾಡಬಹುದು ಅಂತ. ಈಗ ದಾಳಿಂಬೆ
ರೇಟ್ ಜಾಸ್ತಿ ಇದೆ.
ಹಾ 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 ಹಾ
ಅದೇನೋ ಕ್ವಾಲಿಟಿ ಅವನು.
ಬಯಲ್ಸೀಮೆ ಕಂಡ.
ಇದಕ್ಕೆಲ್ಲ ಇದು ಎಷ್ಟು 3 ತಿಂಗಳದ ಇದು?
ಹೌದು.
ಇವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು. ರಾಜಶೇಖರ್ SBM ಅಧಿಕಾರಿ, ಬೆಂಗಳೂರು, ಇವ್ರಿಗೂ ಕೂಡ ಸ್ವಾಗತ.
ಇದೆಯೋ, ಎಲ್ಲಿ ತಂತ್ರಜ್ಞಾನ ಇದೆಯೋ, ಎಲ್ಲಿ ಶ್ರಮಜೀವಿಗಳಿದ್ದಾರೋ ಅಲ್ಲೇ ಸಮೃದ್ಧಿ, ಇನ್ನೆಲ್ಲೂ ಸಮೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಇದನ್ನು ಅರ್ಥ ಮಾಡಿಕೊಂಡು ಪೂಜ್ಯ ಗುರುಗಳು ಇವತ್ತೆಲ್ಲ ಕಡೆಯೂ ಸರ್ವ ಸ್ಪರ್ಶಿಯಾಗಿ ಕ್ರಾಂತಿಯನ್ನು ಮೂಡಿಸಿ ಸಮಾನತೆ, ಸಮಾನ ಅವಕಾಶ, ಸಮಾನ ಶಿಕ್ಷಣವನ್ನು, ಸಮಾನತೆಯನ್ನು ಕೊಡಬೇಕು ಅನ್ನುವಂಥ ಏಕೈಕ ಉದ್ದೇಶದಿಂದ ನಮ್ಮ ಸಂವಿಧಾನದ ಆಶಯಗಳನ್ನು ಪ್ರತಿಯೊಬ್ಬರಿಗೂ ಒದಗಿಸಬೇಕು, ಬದುಕಿ ಬಾಳಲಿಕ್ಕೆ ಪೂರಕವಾಗಿ ಪ್ರಯತ್ನ ಮಾಡ್ತಿರುವಂಥ ಪೂಜ್ಯ ಗುರುಗಳಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನ, ಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸಿ, ಸರಿಯಾಗಿ ಜನಪರವಾಗಿ ಮಾತಾಡುವಂಥವ್ರು. ಯಾರನ್ನು ಓಲೈಸ್ಕೊಳ್ಬೇಕು ಅಂತ ಏನು ಮಾತಾಡಲ್ಲ. ಯಾರನ್ನು ಓಲೈಸ್ಕೋಬೇಕು, ನನ್ಗೇನು ಕೆಲಸ ಆಗಬೇಕು, ಯಾರು ನಿಷ್ಠೂರ ಮಾಡ್ಕೋಬೇಕು, ಇದೆಲ್ಲ ಯೋಚನೆ ಬರಲ್ಲ. ಇವತ್ತೇನು ಹೇಳಿದ್ರೆ ಜನಕ್ಕೆ ಒಳ್ಳೇದಾಗುತ್ತೆ, ಆ ಜನಪರವಾಗಿ ನಿಲುವನ್ನು ತಗೊಂಡು ಜನಪರವಾಗಿ ಕೆಲಸ ಮಾಡುವಂಥ ಪೂಜ್ಯ ಗುರುಗಳಿಗೆ ನಾನು ಎಷ್ಟು ಕೃತಜ್ಞತೆ, ಜನರ ಪರವಾಗಿಯೂ ಸಮಾಜದ ಪರವಾಗಿಯೂ ನಿಮ್ಗೆ ಎಷ್ಟು ಅಭಿನಂದನೆಯನ್ನು ಸಲ್ಲಿಸು ಸಾಲಲ್ಲ ಗುರುಗಳೇ. ಈ ರೀತಿ ಹೋರಾಟ, ನಿಮ್ಮ ನಿಲುವು, ನಿಮ್ಮ ಪ್ರಯತ್ನಗಳು ಸದಾಕಾಲ ನಡೀಲಿ ಅಂತ ನಾನು ಬಯಸುತ್ತೇನೆ. ಹಾಗೆ ಆತ್ಮೀಯರೇ, ಇವತ್ತಿನ ಈ ಕಾರ್ಯಕ್ರಮ ತಮಗೆಲ್ಲ ಗೊತ್ತಿದ್ದ ಹಾಗೆ ಆರೋಗ್ಯ. ಡಾಕ್ಟರ್ ರಾಜೇಶ್ವರು ಒಂದು ಸವಿಸ್ತಾರವಾಗಿ ಆರೋಗ್ಯದ ವಿಚಾರದಲ್ಲಿ ಯಾರು ಯಾವ ಊರಿಗೆ ಹೋಗ್ಬೇಕಾಗಿಲ್ಲ, ನಮ್ಮ ನಮ್ಮ ಮನೆಗಳಿಂದ, ನಮ್ಮ ನಮ್ಮ ಊರಿಂದಲೇ ಇಡೀ ವಿಶ್ವವನ್ನೇ ನಡೆಸುವಂತ ಶಕ್ತಿ ನಮ್ಮ ಕರೆಂಟು ಮತ್ತು ಇಂಟರ್ನೆಟ್ ಮತ್ತು ಇಂಟರ್ನೆಟ್ಟಿನ ವೇಗ, ಅತಿ ಹೆಚ್ಚಿನ ವೇಗದ ಇಂಟರ್ನೆಟ್ ಅನ್ನ 24 ಗಂಟೆ ಕರೆಂಟ್, ಇದು ಎಲ್ಲಿ ಸಿಗುತ್ತೋ ಗ್ರಾಮೀಣ ಭಾಗ ಅಲ್ಲಿವರೆಗೂ ನಾವು ಮುಂದೆ ಬರಲಿಕ್ಕೆ ಸಾಧ್ಯವಿಲ್ಲ. ಸೊ ಹಾಗಾಗಿ 24 ಗಂಟೆ ಕರೆಂಟ್ ಅನ್ನು ಕೊಡುವಂಥದ್ದು ಬಹಳ ಮುಖ್ಯ ಗುರಿಯಾಗಿರ್ಬೇಕು. ಸರ್ಕಾರಗಳು ಏನಾಗ್ತದೆ, ಫ್ರೀ ಕರೆಂಟ್ ಕೊಡ್ಬೇಕಲ್ಲ ಅನ್ನೋ ಒಂದು ಲೆಕ್ಕ ಹಾಕಿ ಬರೀ 5 ಗಂಟೆ, 4 ಗಂಟೆ, 3 ಗಂಟೆಗೆ ಸೀಮಿತವಾಗಿರ್ತದೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಪರಿಹಾರ ಕಂಡುಹಿಡ್ಕೊಳ್ಳುವಂಥದ್ದಾಗಬೇಕು. ನಮ್ಮ ಸಿರಾ ಅಥವಾ ಇನ್ನ ಎಲ್ಲೇ ಉಳಿದ ಹಿಂದುಳಿದ ಭಾಗಗಳಾಗಲಿ, ಇವತ್ತು ನಾನು ನೋಡಿದೆ ಕೈಗಾರಿಕಾ ವಲಯ ಇವತ್ತು 1,000 ಎಕರೆ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಇನ್ನೊಂದು 1,000 ಎಕರೆ ವಿಸ್ತರಣೆ ಆಗ್ತಿದೆ ಅಂತ ಬಹಳ ಸಂತೋಷ ಆಯ್ತು ಗುರುಗಳೇ. ಎಲ್ಲರಿಗೂ ಉದ್ಯೋಗ ಸಿಗುವಂಥದ್ದಾಗಬೇಕು, ಕೈಗಾರಿಕೆಯನ್ನು ಬೆಳಿಬೇಕು, ವ್ಯವಸಾಯನ ಬೆಳಿಬೇಕು, ಬೇರೆ ಬೇರೆ ಎಲ್ಲ ಕ್ಷೇತ್ರನೂ ಬೆಳಿಬೇಕು. ಯಾಕೆಂದ್ರೆ ಬೆಳೆದಂಥ ಬೆಳೆಯನ್ನು ಕೊಂಡ್ಕೊಳ್ಳೋರು ಬೇಕು, ಕೊಂಡ್ಕೊಳ್ಳೋ ಶಕ್ತಿನೂ ಬರಬೇಕು, ಆ ಶಕ್ತಿನೂ ಮತ್ತು ಆರ್ಥಿಕ ಶಕ್ತಿಗಳು ಹೆಚ್ಚಾಗಿರ್ಬೇಕು. ಎಲ್ಲೋ ಏನು ಒಕ್ಕಲೆಬ್ಬಿಸ್ತಾರೆ, ಭೂಮಿನ ಕಳ್ಕೊಳ್ತೀವಿ ಅನ್ನೋಂಥದ್ದು ಒಂದು ಭಾಗ ಇದೆ. ಆದರೆ ಇವತ್ತು ಪರಿಹಾರನೂ ಸಿಗ್ತಿದೆ, ಆದರೆ ಕೈಗಾರಿಕೆಗಳು ಎಲ್ಲ ಭಾಗದಲ್ಲೂ ಬೇಕಾಗುವಂಥದ್ದಾಗುತ್ತೆ. ಇವನ್ನೆಲ್ಲವನ್ನು ನೋಡಿದಾಗ ಗ್ರಾಮೀಣ ಅಭಿವೃದ್ಧಿ ನಿಜಕ್ಕೂ ಕಾಣಬೇಕಾದ್ರೆ ನಮಗೆ 24 ಗಂಟೆ ಕರೆಂಟ್ ಬೇಕು. 24 ಗಂಟೆ ಕರೆಂಟ್ ಬರಲಿ ಗುರುಗಳೇ, ಯಾವ ಭಾಗದಲ್ಲಿ ಬರುತ್ತೋ ನೀವು ನೋಡಿ.
ಅವತ್ತು ಮನೆ ಮನೆಯೂ ಗ್ರಾಮ ಗ್ರಾಮನೂ ಎಂಥ ಅಭಿವೃದ್ಧಿಯನ್ನು ಕಾಣ್ಬೋದು. ಇವತ್ತೆಲ್ಲ ಮನೆಗಳನ್ನ ಬಿಟ್ಟು ನಗರಗಳು ಬೇರೆ ಬೇರೆ ದೇಶಕ್ಕೆಲ್ಲ ಹೊರಟೋಗ್ತಾರೆ. ಇವತ್ತು ಅಂತ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಲ್ಲ. ನಮ್ಮ ತಂದೆ ತಾಯಿಯ ಜೊತೆಲೇ ಇದ್ದು, ಊರಲ್ಲೇ ನಮ್ಮ ಊರಲ್ಲೇ ಇದ್ದು, ನಮ್ಮ ಊರನ್ನ ಇಡೀ ದೇಶದಲ್ಲೇ ಎಲ್ಲ ದೇಶಕ್ಕಿಂತನೂ ಎಲ್ಲ ಗ್ರಾಮಕ್ಕಿಂತ ಉತ್ತಮವಾಗಿ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಸಾಧ್ಯವಿರುತ್ತೆ ಅನ್ನೋದು ಬರೀ ಕರೆಂಟಿನ ಮೂಲಕ. ಮೂಲಭೂತವಾಗಿ ಕರೆಂಟನ್ನು ಒದಗಿಸುವಂಥದ್ದಾಗಬೇಕು, ಅತಿ ಹೆಚ್ಚಿನ ವೇಗದ ಬ್ರಾಡ್ಬ್ಯಾಂಡನ್ನು ಒದಗಿಸುವಂಥದ್ದಾಗಬೇಕು. ಬ್ರಾಡ್ಬ್ಯಾಂಡ್ ಒಂದು ಚೆನ್ನಾಗಿದ್ರೆ ಇಲ್ಲಿಂದ ಎಲ್ಲಿ ಬೇಕಾದ್ರೂ ಯಾವ ದೇಶದವ್ರನ್ನೂ ನೀವು ನಡೆಸ್ಬೋದು. ಕೃಷಿಯಲ್ಲಿ ಇವತ್ತು ತಂತ್ರಜ್ಞಾನ ಎಷ್ಟು ಮಟ್ಟಿಗೆ ಬೆಳೆದಿದೆ ಅಂದರೆ ನಿಮ್ಮ ಕಲ್ಪನೆಯಲ್ಲೂ ನೀವು ಯೋಚನೆ ಮಾಡೋಕ್ಕಾಗಲ್ಲ. ಯಾವ ರೀತಿ ಇಡೀ ನಮ್ಮ ಸ್ಯಾಟಲೈಟಿನ ಮೂಲಕ ಹವಾಮಾನ ಮತ್ತು ಭೂಮಿಯ ಏನು ಒಂದು ವಾಸ್ತವಾಂಶ, ಭೂಮಿಯ ಪರಿಸ್ಥಿತಿ ಎಲ್ಲ ಒಳಗೊಂಡಂತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಬಳಕೆಯನ್ನು ಮಾಡಿಕೊಂಡು ಇವತ್ತು ಎಲ್ಲಿಂದ ಯಾರು ಬೇಕಾದ್ರೂ ಕೃಷಿ ಮಾಡ್ಬೋದು. ಆಸ್ಟ್ರೇಲಿಯಾ ಕೃಷಿಯನ್ನ ನಮ್ಮ ಭಾರತದ ಬೆಂಗಳೂರಿಂದ ಮಾಡ್ತಾರೆ. ಅಲ್ಲಿ ಔಷಧಿ ಹೊಡಿಬೇಕಾ, ನೀರನ್ನು ಬಿಡಬೇಕಾ, ಬೆಳೆ ಕೊಯ್ಬೇಕಾ, ಕಂಪ್ಲೀಟ್ ಆಗಿ ಆಟೋಮೇಷನ್ ಆಗಿ ರೋಬೋಟಿಕ್ಸ್ ಅನ್ನು ಬಳಕೆ ಮಾಡಿ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಬೇರೆ ಯಾವುದೋ ದೇಶದಲ್ಲಿ ವ್ಯವಸಾಯವನ್ನ ಇಲ್ಲಿ ಯಾವುದೋ ಒಂದು ನಗರದಲ್ಲಿ ಕೂತು ವ್ಯವಸಾಯವನ್ನ ಮಾಡ್ತಾರೆ. ಆ ಮಟ್ಟಕ್ಕೆ ವ್ಯವಸಾಯದಲ್ಲಿ ತಂತ್ರಜ್ಞಾನ ಬೆಳೆದಿದೆ ಮತ್ತು ವೈಜ್ಞಾನಿಕವಾಗಿ ನಿರ್ದಿಷ್ಟವಾಗಿ ಏನನ್ನು ಬೇಕಾದ್ರೂ ಮಾಡ್ಲಿಕ್ಕೆ ಇವತ್ತು ಈ ಕಾಲದಲ್ಲಿ ಪೂರಕವಾಗಿದೆ. ಹಾಗಾಗಿ ಇವತ್ತು ನಾವು ಬಯಲುಸೀಮೆ ಅಂದಿದ ತಕ್ಷಣ ಕಷ್ಟದ ಜೀವನ, ಬರೀ ನೀರಿಗಾಗಿನೇ ಹಾಹಾಕಾರ. ಇವತ್ತು ನೀರು ಸಿಗ್ಬೇಕು ಕುಡಿಯಕ್ಕೆ, 365 ದಿನನೂ ನಮಗೆ ಬದುಕಲಿಕ್ಕೆ ಕುಡಿಯುವಂತ ನೀರಿನ ವ್ಯವಸ್ಥೆ, ಗುಣಮಟ್ಟದ ನೀರನ್ನು ಒದಗಿಸೋದೇ ಒಂದು ದೊಡ್ಡ ಸವಾಲು. ನಿಜವಾದ ನಾವು ಆರೋಗ್ಯ ಏನಾದ್ರು ಪಡಿಬೇಕು ಅಂದ್ರೆ ಆರೋಗ್ಯಕರವಾದಂಥ ನೀರನ್ನೇ ಒದಗಿಸ್ಲಿಕ್ಕೆ ನಾವು ಕೊರತೆ ಇದ್ರೆ ಅದು ಕುಡಿಲಿಕ್ಕೆ ಸರಿ ಸಾಧ್ಯವಿಲ್ಲ, ಅದು ಪೋರ್ಟೇಬಲ್ ಅಲ್ಲ, ನೀರಲ್ಲೇ ಕಲುಷಿತವಾಗಿ ನೀರಿನ ಗುಣಮಟ್ಟವೇ ಚೆನ್ನಾಗಿರಲ್ಲ. ಇವತ್ತು ಸಿರಾ ತಾಲೂಕಿನಲ್ಲಿ ಅಂತ ಸವಾಲುಗಳು ಇರುವಂಥದ್ದು ಇದೆ. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಪೂಜ್ಯ ಗುರುಗಳು ನಮಗೆ ನೀರಿನ ನೀರಾವರಿಯನ್ನ, ಕುಡಿಯೋ ನೀರಿನ ವ್ಯವಸ್ಥೆಗಳನ್ನಾಗ್ಲಿಕ್ಕೆ ಸತತವಾಗಿ ಹಗಲು ಇರುಳು ಹೋರಾಟವನ್ನ ಮಾಡಿಕೊಂಡು ಬಂದು ಇವತ್ತು ಈ ಭಾಗದಲ್ಲಿ ಎಲ್ಲರಿಗೂ ಇಡೀ ನಾಡಿನ ಉದ್ದಾಗಲದಲ್ಲಿ ಎಲ್ಲೇ ಯಾರಿಗೆ ನ್ಯಾಯ ಬೇಕಾಗಿದ್ರೆ, ಎಲ್ಲೇ ಯಾರಿಗೆ ಸಮಾನತೆ ಬೇಕು, ಅವಕಾಶಗಳು ಬೇಕು, ಇವನ್ನೆಲ್ಲವನ್ನು ಒದಗಿಸ್ಲಿಕ್ಕೆ, ಬೆಂಬಲಿಸಲಿಕ್ಕೆ ಪೂಜ್ಯ ಗುರುಗಳು ಸದಾಕಾಲ ಜನಪರವಾಗಿ ಕೆಲಸ ಮಾಡಿದಂಥ ಮಹಾನ್ ಗುರುಗಳು. ಬರೀ ಧಾರ್ಮಿಕವಾಗಿಯೂ ಆಧ್ಯಾತ್ಮಿಕವಾಗಿ ಸೀಮಿತವಾಗಿಲ್ಲ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿಯೂ, ರಾಜಕೀಯವಾಗಿಯೂ, ಆರ್ಥಿಕ ಎಲ್ಲ ವಿಚಾರಗಳನ್ನು ಒಳಗೊಂಡಂತೆ ಸಮಾಜಕ್ಕೆ ಏನ್ ಮಾಡಿದ್ರೆ ಒಳ್ಳೇದು ಅಂತ ಸದಾಕಾಲ ಎಲ್ಲ ಇಡೀ ನಾಡಿನ ಉದ್ದ ಅಗಲದಲ್ಲಿ ಎಲ್ಲ ಕಡೆನೂ ಪ್ರವಾಸವನ್ನು ಮಾಡಿ ನಿಷ್ಠೂರವಾದಿಗಳಾಗಿ ಏನೇ ಇರಲಿ ಸತ್ಯ ಏನು ಹೇಳ್ಬೇಕಾಗಿದೆ ಹೇಳೇ ತೀರೋದು. ಯಾರು ಏನೇ ಅನ್ಕೊಳ್ಳಿ ಸತ್ಯವನ್ನು ಹೇಳ್ತೀನಿ. ಆ ಸತ್ಯವನ್ನು ಹೇಳಿ ಎಲ್ಲರಿಗೂ ನ್ಯಾಯವನ್ನು ಕೊಡಿಸುವಂತ ಕೆಲಸವನ್ನ ಮಾಡುವಂತ ಪ್ರಯತ್ನವನ್ನ ಯಾರು ಒಬ್ಬರು ಪೂಜ್ಯ ಗುರುಗಳಿದ್ರೆ ಅದು ಪೂಜ್ಯ ನಂಜಾವಧೂತ ಸ್ವಾಮಿಗಳು ಅಂತ ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ.
ಸುಮಾರು 22 ವರ್ಷಗಳಿಂದ ಸತತವಾಗಿ ಈ ಒಂದು ಕ್ಷೇತ್ರದಲ್ಲಿ, ಪುಣ್ಯಕ್ಷೇತ್ರದಲ್ಲಿ, ನಮ್ಮ ಪ್ರಮುಖವಾಗಿ ನಮ್ಮ ಸಿರಾ ಮತ್ತು ಬಯಲುಸೀಮೆ ಭಾಗದಲ್ಲಿ ಒಂದು ಆಶಾದೀಪವಾಗಿ ನಮ್ಮೆಲ್ಲರಿಗೂ ಕೂಡ ಹಲವಾರು ಒಂದು ಸಮಾಜ ಸೇವೆ ಇರ್ಬೋದು, ಹಲವಾರು ಹೋರಾಟಗಳಿರ್ಬೋದು, ನೀರಾವರಿ ಇರ್ಬೋದು, ಕೃಷಿ ಇರ್ಬೋದು, ಕೈಗಾರಿಕೆ ಇರ್ಬೋದು, ಶಿಕ್ಷಣ ಇರ್ಬೋದು, ಅನೇಕ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನಗಳನ್ನು ಕೊಡ್ತಾ ಬಂದಿರತಕ್ಕಂತಹ ಪರಮಪೂಜ್ಯ ನಂಜಾವಧೂತ ಸ್ವಾಮಿಗಳು ನಿಜಕ್ಕೂ ಕೂಡ ಒಂದು ಅರ್ಥಗರ್ಭಿತ ಕಾರ್ಯಕ್ರಮ, ಪ್ರತಿ ವರ್ಷ ಕೂಡ ಅರ್ಥಗರ್ಭಿತ ಕಾರ್ಯಕ್ರಮವನ್ನು ಮಾಡ್ತಿರ್ತಕ್ಕಂಥದ್ದು. ಒಂದು ವಾರ ನಡೆಯಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಕಲ್ಲುಗಾಲಿ ರಥೋತ್ಸವದ ಮೂಲಕ ಶುರುವಾಗಿರ್ತಕ್ಕಂಥ ಈ ಕಾರ್ಯಕ್ರಮ ನಾವೆಲ್ಲರೂ ಕೂಡ ಅನೇಕ ಸಂಪನ್ಮೂಲ ವ್ಯಕ್ತಿಗಳು ಈ ಒಂದು ವೇದಿಕೆಯಲ್ಲಿ ನಿಂತು ತಮ್ಮದೇ ಆದಂಥ ವಿಚಾರ ವಿನಿಮಯಗಳನ್ನು ಹಂಚಿಕೊಂಡು ನಮ್ಮೆಲ್ಲರೂ ಕೂಡ ನಮಗೆ ತಿಳಿದಿರ್ತಕ್ಕಂಥ ವಿಚಾರಗಳನ್ನು ಅವರಿಂದ ತಿಳ್ಕೊಳ್ತಕ್ಕಂಥದ್ದು ಅಥವಾ ನಮಗೆ ಗೊತ್ತಿರ್ತಕ್ಕಂಥ ವಿಚಾರಗಳನ್ನು ಇತರರಿಗೆ ತಿಳ್ಕೊಡ್ತಕ್ಕಂಥ ಒಂದು ಕಾರ್ಯ ಈ ಒಂದು ವೇದಿಕೆಯ ಮೂಲಕ ನಿಜಕ್ಕೂ ಕೂಡ ಆಗ್ತಾ ಇದೆ ಅಂತಕ್ಕಂಥದ್ದು ಬಹಳ ಒಂದು ಶ್ಲಾಘನೀಯ ಕೆಲಸ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲು ಬಯಸ್ತೇನೆ. ಈ ಒಂದು ಅಥವಾ ನೀರಾವರಿ ಹೋರಾಟಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಇದು ಈ ಒಂದು ನಮ್ಮ ತಾಲೂಕಿನಲ್ಲಿ ಒಂದು ಬರಗಾಡಿನಲ್ಲಿ ಯಾವುದೇ ಒಂದು ನೀರಾವರಿ ಯೋಜನೆ ಒಂದು ಅನುಷ್ಠಾನಕ್ಕೆ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಪ್ರಮುಖ ಕಾರಣರು ಪರಮಪೂಜ್ಯ ನಂಜಾವಧೂತ ಸ್ವಾಮಿಗಳು. ಇವತ್ತು ನಮ್ಮ ಕ್ಷೇತ್ರದಲ್ಲಿ ನೀರು ಅಂತಕ್ಕಂಥದ್ದು ಬಹಳ ವಿರಳವಾಗಿತ್ತು, ನೀರು ನೋಡಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ಹೇಮಾವತಿ ನೀರನ್ನು ಸಿರಾ ಕ್ಷೇತ್ರಕ್ಕೆ ಹರಿಸಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶದಿಂದ ಒಂದು ಹೋರಾಟವನ್ನು ಮಾಡಿ ನೀರಾವರಿ ಹಕ್ಕೊತ್ತಾಯ, ಅವರ ಜನ್ಮದಿನವನ್ನು ನೀರಾವರಿ ಹಕ್ಕೊತ್ತಾಯ ಹೋರಾಟ ಅಂತಕ್ಕಂಥದ್ದು ಒಂದು ನಾಮಕರಣ ಮಾಡಿ ಆ ಹೋರಾಟಕ್ಕೆ ಧುಮುಕಿ ಪ್ರಪ್ರಥಮ ಬಾರಿಗೆ ಹೇಮಾವತಿ ನೀರನ್ನು ಸಿರಾಕ್ಕೆ ಹರಿಬೇಕು, ಸಿರಾ ಕೆರೆ ತುಂಬಬೇಕು, ಕಳ್ಳಂಬೆಳ್ಳ ಕೆರೆ ತುಂಬಬೇಕು, ತದನಂತರ ಮುಂದುವರೆದು ಮದ್ಲೂರು ಮತ್ತು ಇನ್ನೂ 16 ಕೆರೆಗಳಿಗೆ ತುಂಬಬೇಕು ಅಂತಕ್ಕಂಥದ್ದು ಒಂದು ಮೂಲ ಉದ್ದೇಶ ಇಟ್ಕೊಂಡು ಆ ಉದ್ದೇಶದಲ್ಲಿ ಯಶಸ್ಸು ಕಾಣಲಿಕ್ಕೆ ಪ್ರಮುಖ ಕಾರಣಕರ್ತರು ಪರಮಪೂಜ್ಯ ನಂಜಾವಧೂತ ಶ್ರೀಗಳು. ಇವತ್ತು ಮುಂದುವರೆದ ಅಪರಭದ್ರ ನೀರಾವರಿ ಯೋಜನೆ ಇರ್ಬೋದು, ಎತ್ತಿನೊಳೆ ನೀರಾವರಿ ಯೋಜನೆ ಇರ್ಬೋದು, ಅಥವಾ ಈ ರೀತಿ ಒಂದು ಕೃಷಿ ಪ್ರದರ್ಶನಗಳನ್ನು ಮಾಡಿ ಸಮಗ್ರ ಕೃಷಿ ಪದ್ಧತಿಗಳ ಬಗ್ಗೆ ಸಾರ್ವಜನಿಕರಿಗೆ ತಿಳುವಳಿಕೆ ಕೊಡ್ತಕ್ಕಂತಹ ಒಂದು ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡು, ಯಾಕಂದರೆ ಕೃಷಿಯಲ್ಲಿ ಸಮಗ್ರ ಕೃಷಿ ಪದ್ಧತಿಯನ್ನು ನಾವು ಅಳವಡಿಸ್ಕೊಳ್ಳಿಲ್ಲ ಅಂತ ಹೇಳಿದರೆ ನಿಜಕ್ಕೂ ಕೂಡ ನಾವು ನಷ್ಟ ಅನುಭವಿಸೋದು ಖಚಿತ. ಯಾಕಂತ ಹೇಳಿದರೆ ಬದಲಾಗ್ತಕ್ಕಂಥ ವಾತಾವರಣ, ಸನ್ನಿವೇಶಗಳು, ಹವಾಮಾನ, ಇಂಥ ಒಂದು ಬದಲಾಗ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ನಾವು ಸಮಗ್ರ ಕೃಷಿಗಳು, ಏಕ ಕೃಷಿ ನೀತಿಯನ್ನು ನಾವು ಯಾವಾಗಲೂ ಕೂಡ ನಾವು ಪಾಲನೆ ಮಾಡ್ಕೊಂಡು ಹೋದರೆ ಅದು ಒಂದು ಬೆಳೆಗೆ, ಉದಾಹರಣೆಗೆ ಅಡಿಕೆ ಒಂದು ಕಾಲದಲ್ಲಿ ಬೆಲೆ ಹೆಚ್ಚಿರುತ್ತೆ, ಒಮ್ಮೆ ಕುಸಿಯುತ್ತೆ. ಆಗ ನಾವು ಸಮಗ್ರ ಕೃಷಿ ಪದ್ಧತಿಗಳನ್ನು, ಇವತ್ತು ಅಡಿಕೆ ಇರ್ಬೋದು, ತೆಂಗಿರ್ಬೋದು, ಅಥವಾ ಒಂದು ಅಂತರ ಕೃಷಿ, ಒಂದು ಇಂಟರ್ ಕ್ರಾಪ್ ಅಂತ ಏನು ಹೇಳ್ತೀವಿ, ಅಡಿಕೆ ಮತ್ತು ತೆಂಗಿನ ಮಧ್ಯೆ ಈ ಒಂದು ಅವಕಾಡ, ಬಟರ್ ಫ್ರೂಟ್ ಅಂತ ಹೇಳ್ತೀವಿ, ಅದನ್ನು ಬೆಳೀತಕ್ಕಂಥದ್ದು, ಅಥವಾ ಪಪ್ಪಾಯ ಬೆಳೀತಕ್ಕಂಥದ್ದು, ಈ ರೀತಿಯ ಅಂತರ್ ಕೃಷಿ ಒಂದು ಪದ್ಧತಿಗಳನ್ನು, ಸಮಗ್ರ ಕೃಷಿ ಪದ್ಧತಿಗಳನ್ನು ನಾವು ಅಳವಡಿಸ್ಕೊಂಡಿದ್ದೆ ಆದರೆ ರೈತರ ನಿಜಕ್ಕೂ ಕೂಡ, ಹೈನುಗಾರಿಕೆ ಕೂಡ ಈ ರೀತಿ ನಾವು ಅಳವಡಿಸ್ಕೊಂಡಿದ್ದೆ ಆದರೆ ನಿಜಕ್ಕೂ ಕೂಡ ಯಶಸ್ಸು ಒಂದು ಅದರಲ್ಲಿ ಲಾಭ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಈ ದಿನ ಆರೋಗ್ಯ ಇಲಾಖೆ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಒಂದು ಕಾರ್ಯಕ್ರಮ ನೆರವೇರಬೇಕಾಗಿತ್ತು. ಇವತ್ತು ಕಾರಣಾಂತರದಿಂದ ಇವತ್ತು ಆರೋಗ್ಯ ತಪಾಸಣೆ ಶಿಬಿರ ಮಾಡಲಿಕ್ಕೆ ಆಗಿಲ್ಲ. ಆರೋಗ್ಯ ಅಂತಕ್ಕಂಥದ್ದು ನಾವೆಲ್ಲರಿಗೂ ಕೂಡ ಆರೋಗ್ಯ ಎಲ್ಲಿ ಅಂತ ಹೇಳಿದ್ರೆ ಆರೋಗ್ಯ ಅಂಗೈಯಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಯಾಕಂದರೆ ಎಲ್ಲರಿಗೂ ಕೂಡ ಒಂದು ಬದಲಾಗ್ತಕ್ಕಂತಹ ಒಂದು ಜೀವನ ಶೈಲಿಗಳಲ್ಲಿ ನಾವೆಲ್ಲರೂ ಕೂಡ ಹೊಸ ಹೊಸ ಒಂದು ಕಾಯಿಲೆಗಳಿಗೆ ತುತ್ತಾಗಿ, ಹೊಸ ಹೊಸ ಕಾಯಿಲೆಗಳು ಉಲ್ಬಣವಾಗಿ ನಾವೆಲ್ಲರೂ ಕೂಡ ಅತಿ ಹೆಚ್ಚು ವೈದ್ಯಕೀಯ ಒಂದು
ಅದೇ ರೀತಿಯಾದಂಥ ವಿಷಯುಕ್ತ ರಾಸಾಯನಿಕಗಳು ಕೈಗಾರಿಕೆಗಳ ಮೂಲಕ, ನಮ್ಮ ದೈನಂದಿನ ತ್ಯಾಜ್ಯದ ಮೂಲಕ, ಮನೆಗಳಿಂದ ಅಥವಾ ಕೈಗಾರಿಕೆಗಳಿಂದ ನದಿ ಮೂಲಗಳನ್ನ ಸೇರ್ತಾ ಇದೆ, ಅಂತರ್ಜಲನ ಸೇರ್ತಾ ಇದೆ. ಹೀಗಾಗಿ ನೀರಿನ ಮಾಲಿನ್ಯ ಆಗ್ತಾ ಇದೆ. ಮತ್ತು ವಿಪರೀತವಾದಂತಹ ಶಬ್ದ, ಕರ್ಕಶವಾದ ಶಬ್ದ ಬಳಕೆಯಿಂದಾಗಿ ಶಬ್ದ ಮಾಲಿನ್ಯ ಆಗ್ತಾ ಇದೆ. ಅದು ಕೈಗಾರಿಕೆಗಳಿರ್ಬೋದು, ವಾಹನಗಳಿರ್ಬೋದು, ಮತ್ತೊಂದು ಬೇರೆ ರೀತಿಯಾದಂತಹ ಒಂದು ನಿರ್ಮಾಣ ಕಾಮಗಾರಿಗಳಿಂದ ಇರ್ಬೋದು. ಈ ರೀತಿಯ ಒಂದು ಶಬ್ದ ಮಾಲಿನ್ಯ ಆಗ್ತಾ ಇದೆ. ಇತ್ತೀಚೆಗೆ ಮತ್ತೆ ಒಂದು ಸರ್ಕಾಡಿಯನ್ ರಿದಮ್, ಹಗಲು ಮತ್ತು ರಾತ್ರಿ ಅಂತಕ್ಕಂಥ ಒಂದು ಸರ್ಕಾಡಿಯನ್ ರಿದಮ್ ಅಂತ, ಹಗಲೊತ್ತಿನಲ್ಲಿ ನಮ್ಮ ದೇಹ ಹೇಗೆ ಸ್ಪಂದಿಸುತ್ತೆ, ರಾತ್ರಿ ಆದ ಕೂಡಲೇ ದೇಹ ಯಾವ ರೀತಿಯಾಗಿರುತ್ತೆ, ಅಲ್ಲಿ ಬೇಸಲ್ ಮೆಟಬಾಲಿಸಮ್ ಹೇಗಿರಬೇಕು ಅನ್ನೋದು ನೈಸರ್ಗಿಕವಾಗಿ ಅದು ಆಲ್ರೆಡಿ ನಮ್ಮಲ್ಲಿ ಬಂದ್ಬಿಟ್ಟಿರುತ್ತೆ. ಆದರೆ ಅದು ಈ ಬೆಳಕಿನ ಮಾಲಿನ್ಯ ನಿರಂತರವಾಗಿ ರಾತ್ರಿ ಆದ್ರೂ ಬೆಳಕಿನ ಹೊರಸೂಸ್ತಾ ಇರುತ್ತೆ. ಇನ್ನು ಹಗಲು ರಾತ್ರಿನೇ ಆಗಿಲ್ಲ, ಪಕ್ಷಿಗಳು ಗೂಡು ಸೇರಬೇಕು, ಮನುಷ್ಯರು ಮನೆ ಸೇರಬೇಕು, ನಿದ್ದೆ ಮಾಡಬೇಕು.
ಕತ್ಲಾದ ಕೂಡಲೇ, ಬೆಳಗ್ಗೆ ಹಾಕ್ತಾ ಕೂಡಲೇ ಕೋಳಿಗಳು ಕೂಗಬೇಕು. ಆದರೆ ಈ ರೀತಿಯಾದ ಬದಲಾವಣೆಗಳಿಗೆ ಎಲ್ಲೋ ಒಂದು ಕಡೆ ತೊಡಕನ್ನು ಉಂಟು ಮಾಡೋ ರೀತಿಯಲ್ಲಿ ಬೆಳಕಿನ ಒಂದು ಮಾಲಿನ್ಯ ಆಗ್ತಾ ಇದೆ. ಇವುಗಳ ಬಗ್ಗೆ ನಾವು ತಿಳುವಳಿಕೆಯನ್ನು ಕೊಡಬೇಕು. ಈ ಪರಿಸರ ಮಾಲಿನ್ಯವನ್ನು ಕಡಿಮೆ ಮಾಡೋ ನಿಟ್ಟಿನಲ್ಲಿ ನಾವು ಎಲ್ಲರೂ ಕಾರ್ಯಪ್ರವೃತ್ತರಾಗಿ ಜಾಗೃತರಾಗಿದ್ದರೆ ಮಾತ್ರ ನಮಗೆ ಒಂದು ಶುದ್ಧವಾದಂಥ ಗಾಳಿ ಸಿಗುತ್ತೆ. ಶುದ್ಧವಾದ ಗಾಳಿ ಸಿಕ್ಕರೆ ನಮ್ಮ ಆರೋಗ್ಯದಲ್ಲಿ ಆಗ್ತಕ್ಕಂಥ ಏರುಪೇರುಗಳು, ಅದರಲ್ಲೂ ಕ್ಯಾನ್ಸರ್ ಬಗ್ಗೆ ಈಗಾಗಲೇ ಮಾನ್ಯ ಗಣ್ಯ ವ್ಯಕ್ತಿಗಳು ಹೇಳಿದರು ತಮಗೆ. ಸಾಕಷ್ಟು ಜನ ಚಿಕ್ಕ ವಯಸ್ಸಿನಲ್ಲೇ ನಾವು ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗ್ತಾ ಇದೀವಿ. ಯಾಕೆ ತುತ್ತಾಗ್ತಾ ಇದೀವಿ? ಈ ಒಂದು ವಿಷಯುಕ್ತವಾದಂತಹ ಒಂದು ಗಾಳಿ ಮತ್ತು ಮಲಿನವಾದಂತಹ ನೀರು, ಕಲಬೆರಕೆಯಿಂದ ಕೂಡಿರತಕ್ಕಂತಹ ಆಹಾರಗಳು. ಕಲಬೆರಕೆ ಅಂತ ಏನಪ್ಪಾ ಅಂತಂದ್ರೆ ಆಹಾರಗಳು ಕೆಡದ ಹಾಗೆ ಸಂಸ್ಕರಣೆ ಮಾಡಲಿಕ್ಕೆ ಸಾಕಷ್ಟು ರಾಸಾಯನಿಕಗಳನ್ನ ಬಳಸ್ತಾ ಇದ್ದಾರೆ. ಮತ್ತೆ ಅತ್ಯಧಿಕ ಲಾಭವನ್ನು ಪಡ್ಕೊಳ್ಳಿಕ್ಕೋಸ್ಕರ ಅದು ಆಹಾರದಲ್ಲಿ ದವಸ ಧಾನ್ಯಗಳಲ್ಲಿ ಕಲಬೆರಕೆ ಇರ್ಬೋದು, ಆಹಾರಗಳಲ್ಲಿ ಸಂಸ್ಕರಿಸಿದಂಥ ಆಹಾರದಲ್ಲಿ ಕಲಬೆರಕೆ ಇರ್ಬೋದು, ಅಥವಾ ತಯಾರಿಸಿದಂತಹ ಅಡಿಗೆಯಲ್ಲಿ ಕಲಬೆರಕೆಗಳು ಇರ್ಬೋದು, ಎಣ್ಣೆಯಲ್ಲಿ ಕಲಬೆರಕೆ ಇರ್ಬೋದು, ಮಸಾಲೆ ಪದಾರ್ಥಗಳಲ್ಲಿ ಕಲಬೆರಕೆ ಇರ್ಬೋದು.